ಗೊತ್ತಿರೋ ಹಾಗೆ ನೋಡ್ತಾ ಇದ್ದೀರಾ, ಇವತ್ತು ಗುರುವಾರ. ಆದ್ರೂ ಎಷ್ಟೋ ಅಭಿಮಾನಿಗಳು ಅವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋದನ್ನ ನೋಡ್ತಾ ಇದ್ದೀರಾ. ಆಚೆ ಕಡೆ ಅನ್ನದಾನ ಮತ್ತೆ ರಕ್ತದಾನ ಶಿಬಿರ ನಡೀತಾ ಇದೆ. ಪ್ರತಿಯೊಂದು ಟ್ರಸ್ಟ್ ಅವರು ಕೂಡ ತುಂಬಾ ಒಂದು ತಿಂಗಳಿಂದ ಇದಕ್ಕೆ ಪ್ರಯತ್ನ ಪಟ್ಟು ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಇಲ್ಲಿ ಯಾವುದೇ ರೀತಿಯಾದ ಗಲಭೆಗಳು, ತೊಂದರೆಗಳು ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಈ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ಪುಣ್ಯಭೂಮಿ ಟ್ರಸ್ಟ್ ರಾಜೇಗೌಡ್ರ ಕಡೆಯಿಂದ, ಮತ್ತೆ ಮಲ್ಲತಲ್ಲಿ ಕೆಂಗೇರಿ ಲೋಕೇಶ್ ಗೌಡ್ರು, ಮತ್ತೆ ಶೃಂಗಾರ್ ಶ್ರೀನಿವಾಸ್ ಅವ್ರ ಕಡೆಯಿಂದ ಹೂವಿನ ಅಲಂಕಾರ ಆಗಿದೆ. ಪ್ರತಿ ವರ್ಷ ವರ್ಷ ಹೇಗ್ ಮಾಡ್ಕೊಂಡ್ ಬಂದಿದಾರೋ ಅವರು ಈ ಸತಿನೂ ಅದೇ ರೀತಿ ಮಾಡ್ಕೊಂಡ್ ಬಂದಿದ್ದಾರೆ. ಆಚೆ ಕಡೆ ಅನ್ನದಾನ ಮತ್ತೆ ರಕ್ತದಾನ ಶಿಬಿರ ಕ್ಯಾಂಪ್ಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಸಂಸ್ಥಾ ಸಾಹಸಿಂಹ ಸೇವಾ ಟ್ರಸ್ಟ್ ಕಡೆಯಿಂದ ಇವತ್ತು ಒಂದು ಐದರಿಂದ ಹತ್ತು ಕೆಜಿ ಕೇಕ್ ವಿತರಣೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಅನ್ನ ಒಳಗಡೆ ಪರ್ಮಿಷನ್ ಕೊಡದೇ ಇರೋ ಕಾರಣ ಆಚೆ ಕಡೆನೆ ಅದನ್ನ ನಾವು ಹಮ್ಮಿಕೊಂಡಿದೀವಿ. ಮತ್ತೆ ಇದು ಹೆಂಗೆ ಅಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಹುಟ್ಟು ಹಬ್ಬ ಯಾವ ರೀತಿ ಸೆಪ್ಟೆಂಬರ್ ಇರೋದ್ರಿಂದ ಗಣೇಶ ಉತ್ಸವನ ನಾವ್ ಹೆಂಗ್ ಮಾಡ್ತೀವೋ ಇಡೀ ತಿಂಗಳು ರಾಜ್ಯಾದ್ಯಂತ ಪ್ರತಿ ವೀಕ್ಲಿ ಭಾನುವಾರ ಆಗಿರ್ಬೋದು, ಇಲ್ಲ ಅವ್ರವ್ರ ಏರಿಯಾದ ತಕ್ಕ ಮಟ್ಟಿಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಜೀವ ಇರೋರ್ಗು, ಅಭಿಮಾನಿಗಳ ಜೀವ ಇರೋರ್ಗು ಈ ಪುಣ್ಯ ಭೂಮಿ ಬಿಟ್ಕೊಡಲ್ಲ ನಾವು. ಮೈಸೂರಲ್ಲಿ ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು, ಸರ್ಕಾರದ ರೀತಿನಲ್ಲಿ ಅಲ್ಲಿ ಏನಿದೆ ಅಲ್ಲಿ ತಕ್ಕ ಮಟ್ಟಿಗೆ ನಡ್ಕೊಂಡು ಹೋಗ್ತಿದೆ. ಬಟ್ ಈ ಪುಣ್ಯ ಭೂಮಿಲಿ ಅವ್ರಿಗೆ ಸದಾಕಾಲ ಆಗಿರ್ಬೋದು, ಮತ್ತೆ ಸೆಪ್ಟೆಂಬರ್ ಹತ್ತು ಪ್ರತಿ ಹಳ್ಳಿ ಹಳ್ಳಿಗಳಿಂದಾನು ಎಲ್ಲಾ ಕಡೆ ಕರ್ನಾಟಕ ರಾಜ್ಯಾದ್ಯಂತ ದಾದಾಭಿಮಾನಿಗಳು ಎಲ್ಲೆಲ್ಲಿಂದ ಬರ್ತಾರೆ ಅಂದ್ರೆ ಅದನ್ನ ನೆನೆಸ್ಕೊಳಕ್ಕೂ ಆಗಲ್ಲ. ಎರಡೆರಡು ದಿವಸ, ಮೂರ್ ಮೂರ್ ದಿವಸನೇ ಬಂದು ಕಾಯ್ತಾ ಇರ್ತಾರೆ. ತುಂಬಾ ಧನ್ಯವಾದ ಪ್ರತಿಯೊಬ್ಬರಿಗೆ.
ಕೃಷ್ಣ ಮಹಾರಾಜ.
ನನ್ನ ಹೆಸರು ಪುಣ್ಯ ಲಿಖೋತ್ ಅಂತ ಹೇಳಿ, ಸಂಸ್ಕಾರ ಸಾಹಸಿಮ ಮಹಿಳಾ ಅಧ್ಯಕ್ಷೆ, ಕಾಮಾಖ್ಯ ಅಂತ. ಬನ್ನಿ.